ಕೋಲಾರ :ಜಿಲ್ಲೆಯಲ್ಲಿ ನರೇಗಾ ಕಾಮಗಾರಿಗಳ ಅಕ್ರಮಕ್ಕೆ ಬ್ರೇಕ್ ಇಲ್ಲದಂತಾಗಿದೆ. ನರೇಗಾ ಕಾಮಗಾರಿಗಳಲ್ಲಿ ಜೆಸಿಬಿ ವಾಹನ ಬಳಸದಂತೆ ನಿಯಮಗಳಿದ್ದರೂ ಜೆಸಿಬಿ ಸಹಾಯದಿಂದಲೇ ಕಾಮಗಾರಿ ನಡೆಯುತ್ತಿದ್ದರೂ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಹೊಸಕೆರೆ ಗ್ರಾಮದ ಕೆರೆ ರಾಜಕಾಲುವೆ ಅಭಿವೃದ್ಧಿ ಕಾಮಗಾರಿಯು ಪ್ರಗತಿಯಲ್ಲಿದ್ದು, ರಾಜಕಾಲುವೆ ಕಾಮಗಾರಿಯನ್ನ ಜೆಸಿಬಿಯಲ್ಲೇ ನಡೆಸಿದ್ದರು. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಯಾವುದೇ ಕ್ರಮಕ್ಕೂ ಮುಂದಾಗಿಲ್ಲ. ಇನ್ನು ಎಂಟು ಪಾಯಿಂಟ್ ಐವತ್ತು ಲಕ್ಷ ವೆಚ್ಚದ ಕಾಮಗಾರಿಯ ಬಿಲ್ ಈಗಾಗಲೇ ಮಂಜೂರಾಗಿದ್ದು, ಇದೀಗ ಕಾಮಗಾರಿ ನಡೆಸುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಿ ಎಂದು ಗ್ರಾಮಸ್ಥರಾದ ನರಸಿಂಹಪ್ಪ ಹಾಗೂ ನಾರಾಯಣಸ್ವಾಮಿ ಒತ್ತಾಯಿಸಿದ್ದಾರೆ. Harshavardhan, N K S T V four news, Kolar.
ಇದು ಕಾಲುವೆ ಕೊಚ್ಚರು ಕಾಲುವೆ ಅಂತ ಇದು ಹೆಸರು ಹೆಸರು ಹೆಸರಿಗೆ ವಚ್ಕೆರೆ ವಚ್ಕೆರೆ ಅಂತ.
ಹೊಸಕೆರೆ ಕಾಲ್ವ
ವಚ್ಕೆರೆಯಿಂದ ಇದು ಮುಗಿಲಲ್ಲಿ ರೋಡ್ವರೆಗೂ ಹೋಗುತ್ತೆ, ಇದು ಅಲ್ಲಿ ಹೋಗುತ್ತೆ. ಇಲ್ಲಿ ಕೆಲಸ ಕೂಲಿವರೆಗೂ ಅಲ್ಲಿ ಮಾಡಿಸ್ಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಜೆ ಸಿ ಬಿದಲ್ಲಿ ಇವ್ರು ಮಾಡಿಕೊಂಡು ಬಿಲ್ಗಳು ಮಾಡಿಕೊಂಡು ಆ ಕೆಲಸ ಆಗದಿರಿದ್ರೆ ಅದನ್ನು ಬಿಲ್ ಮಾಡಿಕೊಂಡು ವ್ಯವಸ್ಥೆ ಮಾಡ್ಕೊತಾ ಇದ್ದಾರೆ. ನಮ್ಮ ಮಂಡಲಲ್ಲಿ ಚಂದ್ರನಹಳ್ಳಿ ಮಂಡಲು ಪಂಚಾಯತಿ ಪಂಚಾಯತಿ ಅಧ್ಯಕ್ಷರು ಇವೆಲ್ಲ ಈ ಥರ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರು.
ಹಾಂ, ಬಿಲ್ ಆಗಿದೆ, ಹದಿನಾಲ್ಕು ಲಕ್ಷ ಆಗಿದೆ.
ಹಾಂ ಹಾಂ
ಆ ಕೂಪು ನಾವು ತೋರಿಸ್ತೀವಿ.
ಹಾಂ ಹಾಂ
ಹಾಂ, ಎಂಟು ದಿವಸ ಆಗಿದೆ ಅಷ್ಟೇ.
ಹೌದ್ರಾ?
ಹೌದು, ಬಿಲ್ ಆಗ ಆವಾಗ ಆಗ್ಬಿಟ್ಟಿದೆ.
ಬಿಟ್ಟಿದೆಯಲ್ಲ.
ಕೆಲಸ ಇವಾಗ ಮಾಡ್ತಾ ಇದ್ದಾರೆ. ಬಿಲ್ಲು ಅವ್ರು ಮಾಡಿಕೊಂಡು ಕೆಲಸ ಮಾಡೋದು ಇಲ್ಲಿ
ಅದಕ್ಕೆ ನಾನು ಅಬ್ಜೆಕ್ಷನ್ ಹಾಕಿದ್ದೀವಿ.
ಹಾಂ
ಅದ್ರ ಮೇಲೆ ಎಲ್ಲ ಕೆಲಸಗಳು ಮಾಡಬಾರ್ದು ಅಂತ ಮೇಲ್ನವರು ಹೇಳಿದ್ದಾರೆ. ಈ ಥರ ಮಾಡ್ತಾ ಇದ್ದಾರೆ ನೋಡಿ.
ಹಾಂ
ಮಾಡ್ತಾನೆ ಇದ್ದಾರೆ. ಸೀನಪ್ಪ ಅಂತ ಅವರೇ ಮುಖ್ಯಮಂತ್ರಿ ಇದ್ರಿಗೆಲ್ಲ
ಹಾಂ
ಚೇರ್ಮನ್
ಹ್ಞೂ ಚೇರ್ಮನ್.
ಅವರು
ಅವರು ಪಿ ಡಿ ಅವರೆಲ್ಲ ಮಾತಾಡ್ಕೊಂಡಿರ್ತಾರೆ. ಅವರು ಈ ಚೇರ್ಮನ್ ಹಿಂಗೆ ಹೇಳಿದ್ರೆ ಪಿ ಡಿ ಹಂಗೆ ಕೇಳ್ತಾ ಇದ್ದಾನೆ ಅಷ್ಟೇ.
ಹ್ಞೂ.
ಅವರೆಲ್ಲ ಒಂದೇ.
ಅವರೆಲ್ಲ ಒಂದೇ.